ಎಲ್ರಿಗೂ ನಮಸ್ಕಾರ. ಇನ್ನೇನು SSLC ಮತ್ತು PUC ಪರೀಕ್ಷೆ ಹತ್ತಿರ ಇದೆ. ಆದರೆ ಈ ಪರೀಕ್ಷೆ ಅಂದಿದ ತಕ್ಷಣ ಅದರಲ್ಲೂ SSLC ಅಥವಾ PUC ಓದ್ತಾ ಇರೋ ಮಕ್ಕಳಿಗಿಂತ ಆ ಮಕ್ಕಳ ಪೋಷಕರು ಏನಿರ್ತಾರೆ ಅವರೇ ಹೆಚ್ಚು ವರಿ ಮಾಡ್ಕೋತಾ ಇರ್ತಾರೆ, ಹೆಚ್ಚು ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಹೇಗೆ ಪರೀಕ್ಷೆಯನ್ನು ಬರೀತಾರೋ ಏನು, ಎಷ್ಟು ಪರ್ಸೆಂಟೇಜ್ ಬರುತ್ತೆ, ಎಷ್ಟು ಮಾರ್ಕ್ಸ್ ಬರುತ್ತೆ, ಏನು ಮಾಡ್ತಾರೆ ಅಂತ ಹೇಳಿ ಮಕ್ಕಳಿಗಿಂತ, ಪರೀಕ್ಷೆ ಬರೆಯೋರ್ಗಿಂತ ಅವರ ಪೋಷಕರು ಹೆಚ್ಚು ಟೆನ್ಷನನ್ನು ಮಾಡಿಕೊಂಡು ಆ ಮಕ್ಕಳ ಮೇಲೆ ಕೂಡ ಒತ್ತಡವನ್ನು ಹಾಕ್ತಾರೆ. ಅದರಿಂದಾಗಿ ಕೂಡ ಮಕ್ಕಳು ತಮ್ಮ ಓದಿನಲ್ಲಿ ಹಿಂದೆ ಸರಿಬಹುದು ಅಥವಾ ಅವ್ರ ಮೇಲೆ ಅದು ಕೆಟ್ಟ ಪರಿಣಾಮವನ್ನು ಕೂಡ ಬೀರಬಹುದು. ಸೊ ಹಾಗಾಗಿ ಮೊದಲು ಪೋಷಕರು ಮಕ್ಕಳ ಮೇಲೆ ಒತ್ತಡವನ್ನು ಹಾಕೋದನ್ನ ನಿಲ್ಲಿಸಬೇಕು. ಅನವಶ್ಯಕವಾಗಿ ಇವರು ಟೆನ್ಷನನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಮಕ್ಕಳಿಗೂ ಕೂಡ ಟೆನ್ಷನ್ ಕೊಡ್ತಿರ್ತಾರೆ. ನೀವು ಎಷ್ಟೇ ಟೆನ್ಷನ್ ಮಾಡಿಕೊಂಡ್ರು, ಏನೇ ಮಾಡಿದ್ರು ಪರೀಕ್ಷೆ ಬರಿಬೇಕಾಗಿರೋದು ನಿಮ್ಮ ಮಕ್ಕಳೇ ಹೊರತು ನೀವಲ್ಲ. ಇದನ್ನ ತಲೆಯಲ್ಲಿ ಇಟ್ಕೋಬೇಕು ಎಲ್ಲ ಪೋಷಕರು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಪರೀಕ್ಷಾ ಕೇಂದ್ರಗಳು ಅದ್ರ ಬಗ್ಗೆ, ಅಂದರೆ ಈಗ ಗ್ರಾಮೀಣ ಪ್ರದೇಶದಲ್ಲಿ ಇದ್ದರೆ SSLC, PUC ಅಥವಾ ಏನು ಹೈಸ್ಕೂಲ್ ಲೆವೆಲ್ ಪರೀಕ್ಷಾ ಕೇಂದ್ರಗಳನ್ನು ಬೇರೆ ಬೇರೆ ಕೂಡ ಕೊಡ್ತಾರೆ. ಇದ್ರ ಬಗ್ಗೆ ಕೂಡ ಮಕ್ಕಳು ಅಥವಾ ಪೋಷಕರು ಹೆಚ್ಚು ಗಾಬರಿ ಆಗ್ತಾರೆ. ಅದರ ಅವಶ್ಯಕತೆ ಇಲ್ಲ. ಮಕ್ಕಳಿಗೆ ಪೋಷಕರು ಅದ್ರ ಬಗ್ಗೆ ಹೇಳಬೇಕು. ಏನು ಪರೀಕ್ಷಾ ಕೇಂದ್ರ, ಹಾಲ್ ಟಿಕೆಟ್ ಅಂತೂ ಮುಂಚೆನೇ ಸಿಕ್ಕಿರುತ್ತೆ, ಯಾವಾಗ ಎಕ್ಸಾಮು, ಯಾವ ಎಕ್ಸಾಮ್ ಸೆಂಟರ್ ಅಂತ ಹೇಳಿ. ಸೊ ಅಲ್ಲಿಂದ ಅಂದರೆ ಅವರ ಮನೆಯಿಂದ ಅಲ್ಲಿಗೆ ಹೋಗಲಿಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕೋ ಅದನ್ನು ನಾವು ಮಾಡ್ತೀವಿ, ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಕಾಗಿಲ್ಲ, ನೀನು ಓದೋದ್ರ ಬಗ್ಗೆ ಹೆಚ್ಚು ಗಮನವನ್ನು ಕೊಡು ಅಂತ ಹೇಳಿ ಮಕ್ಕಳಿಗೆ ಪೋಷಕರು ಭರವಸೆಯನ್ನು ತುಂಬಬೇಕು. ಅವರು ಅದರ ಬಗ್ಗೆ ಚಿಂತೆಯನ್ನು ಮಾಡದೇ ಇರೋ ರೀತಿಯಲ್ಲಿ ನೋಡಿಕೊಂಡಾಗ ಆ ಸ್ಟೂಡೆಂಟ್ಸಲ್ಲಿ, ಆ ಮಕ್ಕಳಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಎಸ್, ನಾನು ಓದ್ಕೋಬೇಕು, ಓದೋದನ್ನು ಬಿಟ್ಟು ಬೇರೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ. ಇನ್ನು ಅವರ ಫುಡ್ ವಿಷಯಕ್ಕೆ ಬಂದರೆ, ಪೋಷಕರು ಏನು ಮಾಡ್ತಾರೆ ಕೆಲವೊಂದು ಸಲ ಅಂತಂದರೆ, ಹೊರಗಡೆ ಫುಡ್ಡನ್ನು ಜಾಸ್ತಿ ಮಕ್ಕಳು ಯೂಶಲಿ ಇಷ್ಟಪಡ್ತಾರೆ. ಅವ್ರು ಓದ್ತಿದ್ದಾರೆ ಅಂತನೋ ಅಥವಾ ಅವರು ಹೆಚ್ಚು ಹೊತ್ತು ಎಚ್ಚರ ಇರಬೇಕು, ಓದ್ಕೋಬೇಕು ಅಂತನೋ ಅವ್ರಿಗೆ ಈ ಬೇಡದೆ ಜಂಕ್ ಫುಡ್ಸ್ ಅಥವಾ ಏನಾದರೂ ರೆಡಿಮೇಡ್ ಫುಡ್ಸ್ ನಾವೇನು ನೋಡ್ತೀವಲ್ಲ, ಈ ಬಿಸ್ಕೆಟ್ಸ್ ಇರ್ಬೋದು, ಚಿಪ್ಸ್, ಅದು ಇದು ಅಂತ ಆಯಿಲಿ ಫುಡ್ಸ್ ಇದನ್ನು ಕೊಡ್ತಾರೆ. ಅದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು, ಕೊಡಲೇಬಾರ್ದು. ಯಾಕೆ ಅಂತಂದರೆ ಆಲ್ರೆಡಿ ಮಕ್ಕಳಲ್ಲಿ ಒಂದು ಸ್ಟ್ರೆಸ್ ಇರುತ್ತೆ, ಅವರು ಮೆಂಟಲಿ ಒಂದು ವೀಕ್ ಆಗಿರ್ತಾರೆ, ಅಂದರೆ ಒಂದು ಭಯದಿಂದ ಕೂಡಿರ್ತಾರೆ. ಅದ್ರ ಜೊತೆಗೆ ಏನಾದರೂ ಈ ರೀತಿಯಾದಂತಹ ಜಂಕ್ ಫುಡ್ಡನ್ನು ಅಥವಾ ಹೊರಗಡೆ ಫುಡ್ಡನ್ನು, ರೆಡಿಮೇಡ್ ಫುಡ್ಡನ್ನು ತಿಂದು ಅವ್ರಿಗೆ ಏನಾದರೂ ಇನ್ಫೆಕ್ಷನ್ ಆಯಿತು ಅಂತಂದರೆ, ಅವರ ಹೆಲ್ತ್ ಹಾಳಾಯಿತು ಅಂತಂದರೆ ಇನ್ನಷ್ಟು ಜಾಸ್ತಿ ಅವರು ಟೆನ್ಷನ್ ಮಾಡ್ಕೋತಾರೆ. ಅದರಿಂದ ಹೆಲ್ತ್ ಕೂಡ ಹಾಳಾಗ್ತಾ ಇರುತ್ತೆ. ಹೆಲ್ತ್ ಹಾಳಾಗ್ತಿದೆ ಅನ್ನೋ ಕಾರಣಕ್ಕೆ ಅವರ ವರಿ ಜಾಸ್ತಿ ಆಗ್ತಾ ಇರುತ್ತೆ, ಮತ್ತು ಓದೋ ಕಡೆ ಕೂಡ ಅವರ ಕಾನ್ಸಂಟ್ರೇಷನ್ ಇರೋದಿಲ್ಲ. ಸೊ ಇದು ಹೆಂಗಾಗ್ಬಿಡುತ್ತೆ ಅಂದರೆ ಈ ಚೈನ್ ಲಿಂಕ್ ಥರ ಆಗ್ಬಿಡುತ್ತೆ. ಸೊ ಇವ್ರು ಸರಿಯಾಗಿರೋ ಫುಡ್ ತಿನ್ನಲಿಲ್ಲ ಅಂತಂದರೆ ಹೆಲ್ತ್ ಹಾಳಾಗುತ್ತೆ. ಹೆಲ್ತ್ ಹಾಳಾದರೆ ಓದ್ಲಿಕ್ಕಾಗಲ್ಲ. ಓದ್ಲಿಲ್ಲ ಅನ್ನೋ ಟೆನ್ಷನ್ನಿಗೆ ಆ ಹೆಲ್ತ್ ಇನ್ನಷ್ಟು ಹಾಳಾಗ್ತಾ ಇರುತ್ತೆ. ಸೊ ಹಾಗಾಗಿ ಪೋಷಕರು ಆ ಮಕ್ಕಳಿಗೆ ಅಟ್ಲೀಸ್ಟ್ ಅವರ ಎಕ್ಸಾಮ್ಸ್ ಮುಗಿಯೋವರೆಗೂ ಕೂಡ ಒಳ್ಳೆಯ ಆಹಾರವನ್ನು ತಯಾರಿಸಿ ಕೊಡ್ತಕ್ಕಂತಹದ್ದು, ಏನು ಫ್ರೂಟ್ಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಡ್ರೈ ಫ್ರೂಟ್ಸ್ ಇರ್ಬೋದು, ಈ ರೀತಿಯಾಗಿ ನಿಯಮಿತ ಆಹಾರವನ್ನು ಅವ್ರಿಗೆ ಕೊಟ್ಟು ಅವರ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡಬೇಕು. ಯಾಕೆ ಅಂತಂದರೆ ಆರೋಗ್ಯ ಚೆನ್ನಾಗಿದ್ರೇನೆ ಮಕ್ಕಳು ಏನನ್ನ ಬೇಕಾದರೂ ಮಾಡ್ತಾರೆ, ಓದ್ತಾರೆ, ಎಲ್ಲ ಮಾಡ್ತಾರೆ. ಸೊ ಆ ಕಾರಣಕ್ಕಾಗಿ. ಇನ್ನೊಂದು, ಅನವಶ್ಯಕವಾಗಿ ಪೋಷಕರು ಅವರ ಮೇಲೆ ಒತ್ತಡವನ್ನು ಹೇರುವ ಬದಲು ಅವರನ್ನ ಮಾನಿಟರ್ ಮಾಡಬೇಕು. ಸುಮ್ಮನೆ ನೀನು ಓದ್ತಾ ಇಲ್ಲ, ನೀನು ಓದ್ತಾ ಇಲ್ಲ, ನೀನು ಓದು, ಇನ್ನೂ ಅಷ್ಟಿದೆ ಇಷ್ಟಿದೆ, ಅಥವಾ ನೀನು ಅಷ್ಟು ಮಾರ್ಕ್ಸ್ ತೊಗೊಂಡ್ಬಿಡ್ಬೇಕು, ಇಷ್ಟು ಮಾರ್ಕ್ಸ್ ತೊಗೊಂಡ್ಬಿಡ್ಬೇಕು, ನೀನು ಹಿಂಗೆ ಮಾಡಿದ್ರೆ ನೀನು ಪಾಸ್ ಆಗಲ್ಲ ಅಂತೆಲ್ಲ ಅವರಲ್ಲಿ ಭಯವನ್ನು ಹುಟ್ಟಿಸ್ಬಾರ್ದು ಪೋಷಕರು. ಬದಲಾಗಿ ಅವ್ರು ಎಷ್ಟು ಓದ್ತಾ ಇದ್ದಾರೆ, ದಿನ ಏನು ಓದ್ತಾ ಇದ್ದಾರೆ, ಯಾವುದ್ರಲ್ಲಿ ವೀಕ್ ಇದ್ದಾರೆ, ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದ್ದಾರೆ, ಆ ಸಬ್ಜೆಕ್ಟಿಗೆ ಇನ್ನು ಎಷ್ಟು ಟೈಮನ್ನು ಕೊಡಬೇಕು, ಈ ರೀತಿಯಾಗಿ ಅವರನ್ನ ಮಾನಿಟರ್ ಮಾಡಬೇಕು. ಅವ್ರು ಏನು ಓದಿದ್ರು ಅದನ್ನು ಇವರು ಒಂದ್ಸಲಿ ಚೆಕ್ ಮಾಡಬೇಕು. ಹಾಗೆ ಅದು ಅವ್ರನ್ನ ಅದನ್ನು ರಿವೈಸ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಟೈಮನ್ನು ಕೊಡಬೇಕು. ಆ ಒಂದು ಟೈಮ್ ಟೇಬಲನ್ನು ಸೆಟ್ ಮಾಡಿ ಕೊಡಬೇಕು. ಸೊ ಆಗ ಮಕ್ಕಳು ಕೂಡ ಓದಿನ ಕಡೆ ಹೆಚ್ಚು ಆಸಕ್ತಿಯನ್ನು ಹೊಂದುತ್ತಾರೆ. ಸೊ ಫಾರ್ ಎಕ್ಸಾಂಪಲ್, ನಾವು ಮಕ್ಕಳಿಗೆ ಬುಕ್ ಕೊಟ್ಟು ಕೂರಿಸ್ಬಿಟ್ಟು ದಿನ ಎಲ್ಲ ನೀನು ಓದ್ಕೊ ಅಂತಂದರೆ ಅವ್ರು ಏನು ಮಾಡ್ತಾರೆ, ಕೈಯಲ್ಲಿ ಬುಕ್ ಇಟ್ಕೊಂಡು ಎಲ್ಲೋ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಅದೇ ನಾವು ಅವ್ರಿಗೆ ಏನು ಓದಿದ್ರು, ಎಷ್ಟು ಓದಿದ್ರು, ನಿನ್ನೆ ಎಷ್ಟು ಓದಿದ್ರು, ಇವತ್ತು ಎಷ್ಟು ಓದಿದ್ರು, ನಿನ್ನೆಗಿಂತ ಇವತ್ತು ಜಾಸ್ತಿ ಓದಿದ್ರಾ, ಕಮ್ಮಿ ಓದಿದ್ರಾ, ಇನ್ ಕೇಸ್ ಅವ್ರು ಏನಾದ್ರು ಕಮ್ಮಿ ಓದಿದ್ರೆ ಯಾಕೆ, ಏನಾಯಿತು, ಎಲ್ಲಿ ಕಾನ್ಸಂಟ್ರೇಷನ್ ಮಿಸ್ ಆಯಿತು, ಯಾಕೆ ಕಾನ್ಸಂಟ್ರೇಷನ್ ಮಿಸ್ ಆಯಿತು, ಇವೆಲ್ಲವನ್ನ ನಾವು ಮಾನಿಟರ್ ಮಾಡಿದಾಗ ಮಕ್ಕಳು ತಂತಾನಾಗೆ ಓದಿನ ಕಡೆ ಆಸಕ್ತಿಯನ್ನು ವಹಿಸ್ತಾರೆ. ಇನ್ನು ನೆಗೆಟಿವ್ ಆಗಿ ಮಕ್ಕಳ ಮುಂದೆ ಪರೀಕ್ಷೆಯ ಬಗ್ಗೆ ಮಾತಾಡೋದನ್ನ ಆದಷ್ಟು ಪೋಷಕರು ಅವಾಯ್ಡ್ ಮಾಡಬೇಕು. ಸೊ ಆಗ ಅವರಲ್ಲಿ ಒಂದು ಚೈತನ್ಯ ಬರುತ್ತೆ, ನಾನು ಓದ್ಕೋಬೇಕು, ಓದ್ತೀನಿ ಅನ್ನೋ ಒಂದು ಮನಸ್ಥಿತಿ ಬರುತ್ತೆ. ಅದನ್ನು ಬಿಟ್ಬಿಟ್ಟು ನೀನು ಓದ್ತಾ ಇಲ್ಲ, ನೀನು ಹಾಗೆ ಹೀಗೆ ಅಂದರೆ ಅವರು ಓದೋ ಒಂದು ಏನು ಇದಿರುತ್ತೆ ಅದು ಇನ್ನಷ್ಟು ಕಮ್ಮಿ ಆಗುತ್ತೆ, ಅಥವಾ ಆ ಭಯಕ್ಕೆ ಅವ್ರು ಓದಿದ್ದೆಲ್ಲ ಮರ್ತೋಗುವಂತಹದ್ದು ಆಗುತ್ತೆ. ಸೊ ಇನ್ನೊಂದು, ಈ ಮರ್ತೋಗೋದು ಅಂದಾಗ ಹೇಗೆ ನೆನ್ಪಿಟ್ಕೊಳ್ಳೋದು ಅನ್ನೋದು, ಯಾಕೆ ಅಂತಂದರೆ ಅಷ್ಟನ್ನು ಒಟ್ಟಿಗೆ ನೆನ್ಪಿಟ್ಕೊಳ್ಳೋದು ಯಾರಿಗೂ ಸಾಧ್ಯ ಇಲ್ಲ. ಸೊ ಆ ಕಾರಣಕ್ಕಾಗಿ ಪದೇ ಪದೇ ರಿವಿಷನನ್ನು ಮಾಡ್ತಾ ಇರಬೇಕು. ಈಗ ಫಾರ್ ಎಕ್ಸಾಂಪಲ್ ಏನಂತಂದರೆ, ಮಕ್ಕಳು ನಿನ್ನೆ ಓದಿರ್ತಾರೆ, ಇವತ್ತು ಕೇಳಿದ್ರೆ ಅದನ್ನು ಮರ್ತೋಗಿರ್ತಾರೆ. ನಿನ್ನೆ ಹೇಳಿರ್ತಾರೆ, ಬಟ್ ಇವತ್ತು ಮರ್ತೋಗಿರ್ತಾರೆ. ಸೊ ಹೊಸದು ಏನು ಓದಿರ್ತಾರಲ್ಲ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಹೋಗಿರುತ್ತೆ. ಸೊ ಆಗ ಏನು ಮಾಡಬೇಕು, ನಿನ್ನೆ ಓದಿರೋದ್ರ ಜೊತೆಗೆ ಇವತ್ತಿನದನ್ನು ಹೇಗೆ ಕಂಟಿನ್ಯೂ ಮಾಡಬೇಕು ಅಥವಾ ಎಷ್ಟು ಓದಬೇಕು, ಈ ರೀತಿಯಾಗಿ ಅದನ್ನು ಪದೇ ಪದೇ ರಿವೈಸ್ ಮಾಡ್ಕೋತಾ ಎಕ್ಸಾಮ್ ಟೈಮ್ ಟೇಬಲ್ಗಿನ ಮುಂಚೆ ಎಷ್ಟು ದಿನಕ್ಕೆ ಮುಂಚೆ ಒಂದು ಸಲ ಎಲ್ಲವನ್ನ ಓದಿ ಮುಗಿಸಿ ನಂತರ ಮತ್ತೆ ಅದಕ್ಕೆ ಎಷ್ಟು ಟೈಮಲ್ಲಿ ರಿವಿಷನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕು. ಎಕ್ಸಾಮ್ ಇದೆ, ಎಕ್ಸಾಮ್ ಇದೆ ಅಂತ ಹೇಳಿ ಪೋಷಕರು ಮಕ್ಕಳ ಮೇಲೆ ಒತ್ತಡವನ್ನು ಹಾಕಬಾರ್ದು. ಅದರ ಬದಲಾಗಿ ಪರೀಕ್ಷೆಯನ್ನು ಹೇಗೆ ಎದುರಿಸಬೇಕು ಅನ್ನೋ ಒಂದು ಆತ್ಮಸ್ಥೈರ್ಯವನ್ನು ಪೋಷಕರು ಕೊಡಬೇಕು ಮಕ್ಕಳಿಗೆ. ಅದನ್ನು ಬಿಟ್ಟು ಪೋಷಕರೇ ಮಕ್ಕಳಿಗೆ ನಿನಗೆ ಎಕ್ಸಾಮ್ ಇದೆ, ಎಕ್ಸಾಮ್ ಇದೆ ಅಂತ ಹೆದರಿಸ್ತಾ ಇದ್ರೆ ಅವರು ಇನ್ನಷ್ಟು ಓದಿನಲ್ಲಿ ಹಿಂದುಳಿದು ಬಿಡ್ತಾರೆ. ಆಮೇಲೆ ಪರೀಕ್ಷೆಯ ಫಲಿತಾಂಶ ನಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಇರೋದಿಲ್ಲ. ಇದಿಷ್ಟನ್ನ ಯಾರೆಲ್ಲ ಪರೀಕ್ಷೆಯನ್ನು ಬರೀತಾ ಇರ್ತಕ್ಕಂತಹ ಅಭ್ಯರ್ಥಿಗಳು ಇದ್ದಾರೆ, ಅವರು ಪ್ರಮುಖವಾಗಿ ಆ ಮಕ್ಕಳ ಪೋಷಕರು ಈ ಎಲ್ಲ ಅಂಶಗಳ ಬಗ್ಗೆ, ಅವರ ಆರೋಗ್ಯ, ಅವರ ಆಹಾರ ಮತ್ತು ಅವರ ದಿನಚರಿ ಇವುಗಳ ಮೇಲೆ ಗಮನವನ್ನು ಕೊಟ್ಟು ಅವುಗಳನ್ನು ಸರಿಯಾಗಿ ಇವರು ಮಾನಿಟರ್ ಮಾಡಿದ್ರೆ, ಅದನ್ನು ಮೇಲ್ವಿಚಾರಣೆಯನ್ನು ಮಾಡಿದ್ರೆ ಖಂಡಿತವಾಗಿ ಎಲ್ಲ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಓದ್ತಾರೆ, ಒಳ್ಳೆಯ ರಿಸಲ್ಟನ್ನು ತಗೋತಾರೆ. ಯಾರೆಲ್ಲ SSLC ಅಥವಾ PUC ಎಕ್ಸಾಮನ್ನು ಬರೀಲಿಕ್ಕೆ ಇದ್ದಾರೆ ಅವರೆಲ್ರಿಗೂ ಮತ್ತೊಮ್ಮೆ ಆಲ್ the ಬೆಸ್ಟನ್ನು ಹೇಳ್ತಾ, ಪೋಷಕರು ದಯಮಾಡಿ ಈ ಎಲ್ಲ ನಿಯಮಗಳನ್ನು ಪಾಲಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.